ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ನ್ಯೂಸ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಆ ಎಲ್ಲ ಅಪ್ಡೇಟ್ಸ್ ಅನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅದೇ ರೀತಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಜಸ್ಟ್ 43 ಪಾಯಿಂಟ್ಸ್ ಅಥವಾ 0.11% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಡೌನ್ ಅಲ್ಲಿ ಆಯ್ತು, ನಂತರ ಒಳ್ಳೆ ರಿಕವರಿ ಬಂತು, ಅಗೇನ್ ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ. ನೆಕ್ಸ್ಟ್ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 37 ಪಾಯಿಂಟ್ಸ್ ಅಥವಾ 0.23% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಡೌನ್ ಅಲ್ಲಿ ಓಪನ್ ಆಯಿತು, ನಂತರ ಒಳ್ಳೆ ರಿಕವರಿ ಆಯಿತು, ಮತ್ತೆ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಓವರ್ ಆಲ್ 37 ಪಾಯಿಂಟ್ಸ್ ಅಪ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ADR ಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಇನ್ಫೋಸಿಸ್ ADR ನೋಡಬಹುದು, ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವಿಪ್ರೋ ಪಾಸಿಟಿವ್ ಇದೆ. ಸೊ ಅಂದ್ರೆ IT ಎರಡು ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಬ್ಯಾಂಕಿಂಗ್ ಅಲ್ಲಿ ಎರಡು ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ ಡಾಕ್ಟರ್ ರೆಡ್ಡಿಸ್ ಅಲ್ಲಿ 1% ಡೌನ್ ಫಾಲ್ ಇದೆ. ಸೊ IT sector ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಸ್ಪೆಷಲಿ ನಿನ್ನೆ. ನಂತರ FIS DIS activities ಕಡೆ ಬಂದಾದ್ರೆ FIS ನಿನ್ನೆ ಕೂಡ ನೋಡಬಹುದು 2213 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. DIS 1100 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. FIS ಕಡೆಯಿಂದ ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ಏಪ್ರಿಲ್ ಅಲ್ಲಿ 158 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ ಏಪ್ರಿಲ್ ತಿಂಗಳಲ್ಲಿ ನೋಡಬಹುದು. ನಂತರ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತೈವಾನ್ ಅಲ್ಲಿ ಭೂಕಂಪ ಆಗಿದೆ, ಸ್ವಲ್ಪ ಸ್ಟ್ರಾಂಗ್ ಭೂಕಂಪನೆ ಆಗಿದೆ. ಇದರಿಂದ ಕೆಲವೊಂದು ಡಿಸ್ರಪ್ಷನ್ಸ್ ಕೂಡ ಉಂಟಾಗ್ತಾ ಇದೆ. ಎಸ್ಪೆಷಲಿ ತೈವಾನ್ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಮೇಲೆ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ತೈವಾನ್ ನ TSMC ತನ್ನ ಪ್ರೊಡಕ್ಷನ್ ನ ಆಲ್ಟ್ ಮಾಡಿದೆ. Because of ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಈ ರೀತಿ ಸನ್ನಿವೇಶದಲ್ಲಿ ಅವರು ಮಾಡ್ಲಿಕ್ಕೂ ಆಗೋದಿಲ್ಲ, ಜೊತೆಗೆ ಕೆಲವೊಂದು ಲಾಸಸ್ ಕೂಡ ಆಗಿರುತ್ತೆ. ಸೊ ಈ ಸೆಮಿಕಂಡಕ್ಟರ್ ಇಂಡಸ್ಟ್ರಿ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಸೆಮಿಕಂಡಕ್ಟರ್ ನ ಬಳಸುವಂತ ಸೆಕ್ಟರ್ಗಳು ಯಾವ್ಯಾವ ಇದಾವೆ ಎಲ್ಲ ಕೂಡ ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬರ್ಬೋದು ಅಂತ ಸನ್ನಿವೇಶ ಇವತ್ತು ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಆಗುವಂತ ಚಾನ್ಸಸ್ ಇದೆ. ನೀವು ಸೆಮಿಕಂಡಕ್ಟರ್ ನ ಬಳಸುವಂತ ಸೆಕ್ಟರ್ ಕಡೆ ಗಮನ ಕೊಡಬಹುದು. ಎಸ್ಪೆಷಲಿ ತುಂಬಾ ಫೋಕಸ್ ಅಲ್ಲಿ ಇರುವಂತಹ ಸೆಕ್ಟರ್ ಅಂತಂದ್ರೆ ಅದು ಆಟೋ. ಆಟೋ ಕಂಪನಿಗಳನ್ನ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಏನಾದರೂ ಪ್ರೆಷರ್ ಕಂಡು ಬರುತ್ತಾ ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. ಟಾಟಾ ಮೋಟಾರ್ಸ್ ಆಗ್ಬೋದು, Eicher Motors, Bajaj Auto, TVS, Hero, Maruti ಎಲ್ಲ ಸ್ಟಾಕ್ ಗಳನ್ನ ಒಂದ್ಸಲ ಅಬ್ಸರ್ವ್ ಮಾಡಬಹುದು ಇವತ್ತು ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನೆಕ್ಸ್ಟ್ ಕ್ರೂಡ್ ಆಯಿಲ್ ಕಡೆ ಬಂದ್ರೆ ಕ್ರೂಡ್ ಆಯಿಲ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ರ್ಯಾಲಿ ಕಂಡು ಬರ್ತಾ ಇದೆ. ಎಸ್ಪೆಷಲಿ ನೋಡಬಹುದು ಅರೌಂಡ್ $90 ಹತ್ರ ಬಂದಿದೆ. 87, $86 ಅಲ್ಲಿ ತುಂಬಾ ದಿನದಿಂದ ಟ್ರೇಡ್ ಆಗ್ತಾ ಇತ್ತು. ಸೊ ಈಗ ಸ್ವಲ್ಪ ಪ್ರಮಾಣದ ರ್ಯಾಲಿ ಕಂಡು ಬಂದಿದೆ $90 ವರೆಗೂ. ನೋಡೋಣ ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇದು ಇನ್ ಕೇಸ್ $100 ಅನ್ನ ಬೀಟ್ ಮಾಡಿ ಮೇಲೆ ಹೋಯ್ತು ಅಂತಂದ್ರೆ ಆಗ ಮಾರ್ಕೆಟ್ ಮೇಲೆ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಶುರು ಮಾಡುವಂತ ಸಾಧ್ಯತೆ ಇರುತ್ತೆ.
ಅಲ್ಲಿವರೆಗೂ ಕೂಡ ಅಡ್ಜಸ್ಟಬಲ್ ಅಂತಾನೆ ಹೇಳ್ಬೋದು ಅಥವಾ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೋದು. ಇನ್ ಕೇಸ್ ಮೋರ್ ದೆನ್ 100 ಹೋಯ್ತು ಅಂತಂದ್ರೆ ಆಗ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಆಗುವಂತ ಚಾನ್ಸಸ್ ಇದೆ. ಆಸ್ ಆಫ್ now ಅಂತ ತೊಂದರೆ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ನೋಡೋಣ, ಅದು 100 ಮೇಲೆ ಹೋಗದೆ ಇರ್ಲಿ ಅಂತ ಅಂದ್ಕೊಳ್ಳೋಣ. ಬಟ್ ಏನು ನಮ್ಮ ಕೈಲಂತೂ ಇಲ್ಲ, ಬಟ್ ನೋಡೋಣ. ನಂತರ ಸರ್ಕಾರ ವಿಂಡ್ ಫಾಲ್ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿರುವಂತ ನ್ಯೂಸ್ ಬಂದಿದೆ. ಕೆಲವರು ಈಗಾಗಲೇ ಪ್ರಶ್ನೆ ಮಾಡಿದಿರಿ, ವಿಂಡ್ ಫಾಲ್ ಟ್ಯಾಕ್ಸ್ ಜಾಸ್ತಿ ಮಾಡಿರೋದ್ರಿಂದ ಹಾಗೆ ಕ್ರೂಡ್ ಆಯಿಲ್ $90ಗೆ ಬಂದಿರೋದ್ರಿಂದ ಮಾರ್ಕೆಟ್ ಮೇಲೆ ಏನಾದರೂ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದಾ ಅಂತ. ಸೊ ವಿಂಡ್ ಫಾಲ್ ಟ್ಯಾಕ್ಸ್ ಅಷ್ಟೇನು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡೋದಿಲ್ಲ. ಎಸ್ಪೆಷಲಿ ಇಲ್ಲಿ ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಇದು. ಯಾಕೆಂತಂದ್ರೆ ಈ ವಿಂಡ್ ಫಾಲ್ ಟ್ಯಾಕ್ಸ್ ಅಂತಂದ್ರೆ ನಮ್ಮ ಆಯಿಲ್ ರಿಫೈನರಿ ಕಂಪನೀಸ್ ಬೇರೆ ದೇಶದಿಂದ ಕ್ರೂಡ್ ಆಯಿಲ್ ಅನ್ನ ಅಥವಾ ಕಚ್ಚಾ ತೈಲವನ್ನ ಆಮದು ಮಾಡಿಕೊಂಡು ಇಲ್ಲಿ ರಿಫೈನ್ ಮಾಡಿ ಪೆಟ್ರೋಲ್, ಡೀಸೆಲ್ ಅಥವಾ ಬೇರೆ ಬೇರೆ ಆಯಿಲ್ ಗಳನ್ನ ಬೇರೆ ದೇಶಗಳಿಗೆ ಕಳಿಸುವಂತ ಬಿಸ್ನೆಸ್ ಮಾಡ್ತವೆ. ಸೊ ಇಲ್ಲಿ ರಿಫೈನ್ ಮಾಡಿದ್ಮೇಲೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಅದ್ರ ಮೇಲೆ ಹಾಕೋ ಟ್ಯಾಕ್ಸ್ ಇದು ವಿಂಡ್ ಫಾಲ್ ಟ್ಯಾಕ್ಸ್. ಹಾಗಾಗಿ ಈ ಟ್ಯಾಕ್ಸ್ ಏನಿದ್ರು ಆ ಆಯಿಲ್ ಬೇರೆ ದೇಶಗಳಿಗೆ ಹೋಗುತ್ತಲ್ಲ, ಆ ದೇಶಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ ಇದು ಜಾಸ್ತಿ ಆದ್ರೆ, ನಮ್ಗೇನಾಗೋದಿಲ್ಲ. ಬಟ್ ಇಲ್ಲಿ ಸ್ಟಾಕ್ ಗಳಿಗೆ ಅಂದ್ರೆ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಅಂದ್ರೆ ಅಬ್ವಿಯಸ್ಲಿ ಟ್ಯಾಕ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಅವರ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಸೊ ಆ ಇಂಡಿವಿಜುವಲ್ ಇಂಪ್ಯಾಕ್ಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ BPCL ಆಗ್ಬೋದು, HPCL ಆಗ್ಬೋದು, ಇವನ್ ರಿಲಯನ್ಸ್ ಇಂಡಸ್ಟ್ರೀಸ್ ಆಗ್ಬೋದು, ಇವೆಲ್ಲನೂ ಕೂಡ ಕ್ರೂಡ್ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಂಡು ರಿಫೈನ್ ಮಾಡಿ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತವೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ರಷ್ಯಾದಿಂದ ಕ್ರೂಡ್ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ರಿಫೈನ್ ಮಾಡಿ ಯುರೋಪ್ಗೆ ಕಳಿಸ್ತಿದ್ದಾವೆ. ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಮಾಡ್ತಾ ಇದೆ, BPCL, HPCL ಹೀಗೆ ಹಲವಾರು ಕಂಪನಿಗಳು ಮಾಡ್ತಾ ಇದಾವೆ. ಸೊ ಇಲ್ಲಿಂದ ಮತ್ತೆ ರೀ ಎಕ್ಸ್ಪೋರ್ಟ್ ಆಗ್ತಲ್ಲ, ಅದ್ರ ಮೇಲೆ ಹಾಕುವಂತ ಟ್ಯಾಕ್ಸ್ ಇದು. ಸೊ ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಿ ಏನು ಆಯಿಲ್ ಪ್ರೈಸಸ್ ವೇರಿಯೇಷನ್ಸ್ ಆಗೋದಿಲ್ಲ ವಿಂಡ್ ಫಾಲ್ ಟ್ಯಾಕ್ಸ್ ನ ಕಾರಣಕ್ಕೆ. ಬಟ್ ಎಕ್ಸ್ಪೋರ್ಟ್ ಆಗುವಂತ ಕಂಟ್ರಿ ಇರುತ್ತಲ್ಲ, ಆ ಕಂಟ್ರೀಸ್ ಮೇಲೆ, ಅಂದ್ರೆ ಯಾವ್ದು ಇಂಪೋರ್ಟ್ ಮಾಡ್ಕೊಳ್ಳುತ್ತೋ ಇಲ್ಲಿಂದ ನಮ್ಮಿಂದ, ಆ ಕಂಪನೀಸ್ ಮೇಲೆ, ಸಾರಿ ಆ ದೇಶಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಡೀಸೆಲ್ ಅಥವಾ ಬೇರೆ ಯಾವುದೇ ಆಯಿಲ್ ಪ್ರೈಸಸ್ ಅಲ್ಲಿ. ಹಾಗೆ ಕಂಪನೀಸ್ ಮೇಲೆ, ಇಂಡಿವಿಜುವಲ್ ಕಂಪನೀಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಓವರ್ ಆಲ್ ಮಾರ್ಕೆಟ್ ಮೇಲೆ ವಿಂಡ್ ಫಾಲ್ ಟ್ಯಾಕ್ಸ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ. ಬಟ್ ಇನ್ ಕೇಸ್ ಕ್ರೂಡ್ ಅಲ್ಲಿ ರ್ಯಾಲಿ ಬಂದ್ರೆ ಅದು ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಇದರ ಇಂಪ್ಯಾಕ್ಟ್ಗಳು. ನಂತರ IPO ಇಂದ ಶುರು ಮಾಡೋಣ. ಭಾರತಿ ಹೆಕ್ಸಾಕಾಮ್ IPO ನಿನ್ನೆ ಈಗಾಗಲೇ ಓಪನ್ ಆಗಿದೆ. ಸೊ GMP ನೋಡ್ಬೋದು, ಇವತ್ತು 64 ರುಪೀಸ್ ಇದೆ. ಮೊನ್ನೆ ವಿಡಿಯೋ ಮಾಡಿದಾಗ 12 ರೂಪಾಯಿ ಇತ್ತು, ಇವತ್ತು 11.23 ಇದೆ. ಅಂದ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಆಗಿದೆ ನೋಡ್ಬೋದು. 52 ಇತ್ತು, ನಂತರ 64, 64. ಸೊ ಆಸ್ ಆಫ್ now 64 ರೂಪಾಯಿ ಟ್ರೇಡ್ ಆಗ್ತಾ ಇದೆ. ಅರೌಂಡ್ 11% ಅಂತ ಒಳ್ಳೆ ಪ್ರೀಮಿಯಂ ಅಂತೂ ಖಂಡಿತ ಅಲ್ಲ. ನೋಡೋಣ ಯಾವ ರೀತಿ ಮುಂದುವರಿಯುತ್ತೆ. ನಾನಂತೂ ಈ IPO ನ ಅವಾಯ್ಡ್ ಮಾಡ್ತೀನಿ, ಅದೆಷ್ಟೇ ಲಾಭ ಕೊಟ್ಟರು ಅಷ್ಟೇ, ಯಾಕಂದ್ರೆ ಅಂತ ಗ್ರೇಟ್ ಪ್ರೀಮಿಯಂ ಇಲ್ಲ ಇದರಲ್ಲಿ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ KEC international ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ 816 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ KEC international ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಕಂಡು ಬರುತ್ತೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ GE power India ನಿನ್ನೆ ನೋಡಬಹುದು 10% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ 700 ಚಿಲ್ಲರೆ ಕೋಟಿ ಆರ್ಡರ್ ಸಿಕ್ಕಿದೆ ಜೈಪ್ರಕಾಶ್ ಪವರ್ ಇಂದ.
JP power GE ಪವರ್ಗೆ order ಕೊಟ್ಟಿದೆ. ಸೊ ಖಂಡಿತ ಎರಡು ರಿಸ್ಕಿ ಸ್ಟಾಕ್ಗಳು. 2200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ. 2019ರಿಂದನೂ ಕೂಡ ಡೌನ್ ಅಲ್ಲೇ ಇದೆ. ಸ್ಟಿಲ್ ಈ ನ್ಯೂಸ್ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಎರಡು ಸ್ಟಾಕ್ಗಳನ್ನು ಅಬ್ಸರ್ವ್ ಮಾಡಬಹುದು. ಇದಂತೂ ಅವಾಯ್ಡಬಲ್ ಕ್ಯಾಂಡಿಡೇಟ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ತುಂಬಾ ಜನ JP power ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇತ್ತೀಚೆಗೆ ಒಂದಷ್ಟು ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ಬೋದು. ಆದ್ರೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಶಾಕ್ ಆಗುತ್ತೆ. ನೋಡ್ಬೋದು, 2005ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಟ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿಲ್ಲ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 200% ಕಾಣುತ್ತೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಚೆನ್ನಾಗೇ ಕಾಣುತ್ತೆ. ಆದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇದರ ಕಥೆನೇ ಬದಲಾಗುತ್ತೆ. ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಈ ರೀತಿ ಒಂದ್ ಕಾಲದಲ್ಲಿ 150, 200 ಹತ್ತತ್ರ ಇದ್ದಂತ ಸ್ಟಾಕ್ ಇವತ್ತು 17 ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಒಂದಲ್ಲ ಒಂದು ಕಾರಣ ಇರುತ್ತೆ. ಹಾಗಾಗಿನೇ ಸ್ಟಾಕ್ಗಳಿಗೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ತವೆ. ಶಾರ್ಟ್ ಟರ್ಮ್ ಅಲ್ಲಿ ಕೊಡೋ ಪರ್ಫಾರ್ಮೆನ್ಸ್ ಗಿಂತ ಲಾಂಗ್ ಟರ್ಮ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಅದು ಇಂಪಾರ್ಟೆಂಟ್ ಆಗುತ್ತೆ as a long term investors. So ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ. ತುಂಬಾ ಜನ ಪ್ರೈಸ್ ಅನ್ನ ನೋಡೇ ಇನ್ವೆಸ್ಟ್ ಮಾಡೋದು. ಇದರಲ್ಲಿ ಇನ್ವೆಸ್ಟ್ ಮಾಡೋರು ಯಾರು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡೋದಿಲ್ಲ. ಎಸ್ಪೆಷಲಿ ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡೋದೇ ಇಲ್ಲ. Highly risky stock, lottery ticket ತಗೊಂಡಂಗೆ ಈ ಶೇರ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಂದ್ರೆ. ಸೊ ಲಾಟ್ರಿ ಟಿಕೆಟ್ ಅಲ್ಲಿ ಯಾರಿಗೂ ಅಂದ್ರೆ ಎಲ್ಲರಿಗೂ ದುಡ್ಡು ಬರೋದಿಲ್ಲ, ಯಾರಿಗೋ ಒಬ್ರಿಗೆ ಬರುತ್ತೆ. ಸೊ ಇಲ್ಲೂ ಅಷ್ಟೇ, ಆಪರೇಟರ್ಸ್ ಗೇಮ್ ಆಡ್ತಾ ಇರ್ತಾರೆ, ಅವ್ರು ದುಡ್ಡು ಮಾಡ್ತಾರೆ, ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಅವಾಯ್ಡ್ ಮಾಡೋದು ಒಳ್ಳೇದು. JP power ಇಂದ GE power order ಸಿಕ್ಕಿದೆ. ಹಾಗಾಗಿ ನಾನು ಕವರ್ ಮಾಡಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ನೆಕ್ಸ್ಟ್ ಅವಿನ್ಯೂ ಸೂಪರ್ ಮಾರ್ಟ್ಸ್ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಸೊ ಒಳ್ಳೆ ನಂಬರ್ಸ್ ಇದೆ. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಈ ನಂಬರ್ಸ್ಗೆ ಅಂತ. ಇನ್ನು ಡೀಟೇಲ್ ನಂಬರ್ ಅಂತೂ ರಿಲೀಸ್ ಆಗಿಲ್ಲ, ಜಸ್ಟ್ ಟ್ರೈಲರ್ ಚೆನ್ನಾಗಿದೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ L&T finance. ಇದು ಕೂಡ ಅಷ್ಟೇ, ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸೊ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ, ಪಾಸಿಟಿವ್ ಇದೆ. ಸೊ ನೋಡೋಣ ಈ ಪಾಸಿಟಿವಿಟಿ ಮಾರ್ಕೆಟ್ ಅಲ್ಲೂ ಕೂಡ ಕಂಡು ಬರುತ್ತೆ ಅಂತ. 42,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. L&T ಗ್ರೂಪ್ನ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 103% ಇದೆ. 5 ಇಯರ್ಸ್ ಅಲ್ಲಿ 20% ನೋಡ್ಬೋದು. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಸ್ಟಡಿ ಮಾಡ್ಬೋದು. ಜೊತೆಗೆ ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು. ಚೆನ್ನಾಗಿದೆ numbers. Next Vodafone Idea. Vodafone Idea 6ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ, ಫಂಡ್ ರೈಸಿಂಗ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಇದನ್ನು ಕೂಡ ಅಷ್ಟೇ, ಅವಾಯ್ಡಬಲ್ ಕ್ಯಾಂಡಿಡೇಟ್, JP power ತರನೇ ಇದು ಕೂಡ. ಯಾಕಂದ್ರೆ ಒಂಥರ ICU ನಲ್ಲಿರೋ ಕ್ಯಾಂಡಿಡೇಟ್ ಇದು, ಅಥವಾ ಪೇಷಂಟ್ ಸ್ಟ್ರಗಲ್ ಮಾಡ್ತಿದೆ ಸರ್ವೈವಲ್ಗೋಸ್ಕರ. ಇಂಥ ಕಡೆ ಇನ್ವೆಸ್ಟ್ ಮಾಡಿ ನಮ್ಮ ಕ್ಯಾಪಿಟಲ್ ಅನ್ನ ರಿಸ್ಕ್ ತಳ್ಳೋದಕ್ಕಿಂತ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಬಟ್ ಯೂಶುವಲಿ ಈ ರೀತಿ ಫಂಡ್ ರೈಸಿಂಗ್ ಬಗ್ಗೆ ನ್ಯೂಸ್ಗಳು ಬಂದಾಗೆಲ್ಲ ಸ್ಟಾಕ್ ಅಲ್ಲಿ ಸರ್ಕ್ಯೂಟ್ ಕಂಡು ಬರುತ್ತೆ. ಹಾಗಾಗಿ ಕೇಳ್ತಾ ಇರ್ತೀರಿ, ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ರ್ಯಾಲಿ ಬರ್ಲಿ, ಡೌನ್ ಫಾಲ್ ಬರ್ಲಿ, ನಾವಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು.
ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಸೂರ್ಯೋದಯ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಲಿಮಿಟೆಡ್. ಈ ಕಂಪನಿಯ ಕ್ವಾರ್ಟರ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಬಿಸ್ನೆಸ್ ಅಪ್ಡೇಟ್ಸ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಿನ್ನೆ ಅಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ ಅಬ್ಸರ್ವ್ ಮಾಡಬಹುದು. ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ 1700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ತುಂಬಾ ಸಣ್ಣ ಕಂಪನಿ, ಅದು ಕೂಡ ಒಂದು ದೊಡ್ಡ ರಿಸ್ಕ್ ಫ್ಯಾಕ್ಟರ್. ನೋಡೋಣ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. ಸ್ಟಾಕ್ ಅಲ್ಲಿ ನಂಬರ್ಸ್ ಅಂತೂ ಚೆನ್ನಾಗಿದೆ. Next Royal Orchid Hotels company Hotel Masa ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. Hotel Masa various restaurants, bars, banquet halls ಹಾಗೆ ಮೀಟಿಂಗ್ ರೂಮ್ಸ್ ಅನ್ನು ಹೊಂದಿರುವಂತಹ ಕಂಪನಿ. ಅದರ ಜೊತೆ ಬಿಸ್ನೆಸ್ ಡೀಲ್ ಅನ್ನ ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ರಾಯಲ್ ಆರ್ಕಿಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ರಿಸ್ಕಿ ಸ್ಟಾಕ್. 1100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ 68% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 240% ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ಸಾರ್ಟ್ ಟೈಪ್ ಅಲ್ಲಿ ಮೂವ್ ಆಗಿದೆ. ಸ್ಟಿಲ್ 2020ರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ನಾನಂತೂ ಈಗಾಗಲೇ ಹೇಳಿದ್ದೀನಿ, Indian Hotels and EIH, even Lemon Tree ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಹೋಟೆಲ್ ಇಂಡಸ್ಟ್ರಿನಲ್ಲಿ. ನೀವು ರಿಸ್ಕ್ ಕಡಿಮೆ ಬೇಕು ಅಂತಂದ್ರೆ ಇಂಡಿಯನ್ ಹೋಟೆಲ್ಸ್ ಬೆಟರ್. ಟಾಟಾ ಗ್ರೂಪ್ ನ ಸ್ಟಾಕ್ ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ನೆಕ್ಸ್ಟ್ ಗಫಿಕ್ ಬಯೋಸೈನ್ಸಸ್. ನಿನ್ನೆ ನೋಡಬಹುದು, 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ದುಬೈಯಲ್ಲಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಆ ಕಾರಣಕ್ಕಾಗಿ ಗಫಿಕ್ ಬಯೋ ಕೂಡ ಸುದ್ದಿಯಲ್ಲಿರುತ್ತೆ. ನಂತರ ಈ ಸ್ಟಾಕ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಮೊದಲಿಗೆ 3000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸಣ್ಣ ಕಂಪನಿ. ಒನ್ ಇಯರ್ ಅಲ್ಲಿ 60% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 298% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಾನು ಈ ಹಿಂದೆ ಈ ಸ್ಟಾಕ್ ನ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. Especially small cap high growth series ಅಲ್ಲಿ ಸ್ಟಾಕ್ ಅನ್ನು ಕವರ್ ಮಾಡಿದ್ದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಬಟ್ ರಿಸ್ಕಿ ಸ್ಟಾಕ್, ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ ಕೂಡ ಅಬ್ಸರ್ವ್ ಮಾಡಬಹುದು ಸಬ್ಸಿಡರಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ CUPID. CUPID ಅಲ್ಲಿ ಇವತ್ತು ಕಾರ್ಪೊರೇಟ್ ಆಕ್ಷನ್ ಇದೆ. ಬೋನಸ್ ಅಂಡ್ ಸ್ಪ್ಲಿಟ್ ಎರಡು ಕೂಡ ಇದೆ. ಎಕ್ಸ್ ಡೇಟ್ ಇವತ್ತು. ಹಾಗಾಗಿ ಸ್ಟಾಕ್ ಅಡ್ಜಸ್ಟ್ ಆಗುತ್ತೆ ಪ್ರೈಸ್. ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಸ್ಪ್ಲಿಟ್ ಹಾಗೂ ಬೋನಸ್ ಎರಡು ಕೊಡೋದ್ರಿಂದ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ, ಕಡಿಮೆ ಕಂಡು ಬರುತ್ತೆ. ಸೊ ಅದಕ್ಕೆ ಶಾಕ್ ಆಗ್ಬೇಡಿ, ಸ್ವಲ್ಪ ದಿನ ವೈಟ್ ಮಾಡಿ. ಸ್ಪ್ಲಿಟ್ ಹಾಗೂ ಬೋನಸ್ ನ ಅಡಿಷನಲ್ ಶೇರುಗಳು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. So ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, just number of shares improve ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟ್ ಪೂನಾವಾಲಾ ಫಿನ್ಕಾರ್ಪ್. ಸೊ ನಿನ್ನೆ 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬಹುದು. ಹಾಗೆ ಕಂಪನಿ ಯಾಕೆ ಸುದ್ದಿಯಲ್ಲಿರುತ್ತೆ ಅಂದ್ರೆ, ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಹೈಲೈಟ್ಸ್ ಅಲ್ಲಿ. ನೋಡೋಣ, ಡೀಟೇಲ್ ನಂಬರ್ ಬಂದಾಗ ಪೂರ್ತಿ ಮಾಹಿತಿ ಗೊತ್ತಾಗುತ್ತೆ. ಈಗಂತೂ ಹೈಲೈಟ್ಸ್ ಅಲ್ಲಿ ಒಳ್ಳೆ ನಂಬರ್ಸ್ ಇದೆ. ಹಾಗಾಗಿ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿ ನೋಡಬಹುದು, as of now 77 points positive ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ ಕೇಸ್ ಇದೇ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ 9:15ವರೆಗೂ ಕಂಟಿನ್ಯೂ ಆದ್ರೆ ನಮ್ಮ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಓಪನ್ ಮಾತ್ರ ಇದರ ಮೇಲೆ ಡಿಪೆಂಡ್ ಆಗ್ಬೋದು, ಬಟ್ ನಂತರ ಬರೋ ಪರ್ಫಾರ್ಮೆನ್ಸ್ ನಂತರ ಬರುವಂತ ವೇರಿಯಸ್ ಸುದ್ದಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆಸ್ ಆಫ್ now ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ ನಾವು ಓಪನಿಂಗ್ ಅನ್ನ ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಆಗಿ ಓಪನ್ ಆಗುತ್ತೆ ಅಂತ. ಯಾಕಂದ್ರೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಈಗ. ಸರಿ ಗೆಳೆಯರೇ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.